ನಮಸ್ಕಾರ. ಇಂದಿನ ವಿಷಯ ಮುಕ್ತಾಯವಾಯಿತು, THE END. ನಿಮ್ಮಲ್ಲಿ ತುಂಬ ಜನ ಅಂದ್ಕೊಳ್ತಾ ಇರ್ತೀರಾ, ಉಮಾ ಶರ್ಮಾ ಇವತ್ತಿಂದ ಖಂಡಿತವಾಗ್ಲೂ ವಿಡಿಯೋಸ್ ಮಾಡೋದಿಲ್ಲ, ಅದಕ್ಕೆ ಮುಕ್ತಾಯವಾಯಿತು THE END ಅಂತ ಹೇಳ್ತಿದ್ದಾರೆ ಅಂತ. ಖಂಡಿತ ಇಲ್ಲ. ನಾನು ಮಾತಾಡ್ತಾ ಇರೋದು ದ್ವಿತೀಯ ಪಿ ಯು ವಿದ್ಯಾರ್ಥಿಗಳಿಗೆ ಇವಾಗ ಪರೀಕ್ಷೆಗಳು ನಡೀತಾ ಇದೆ. ಪರೀಕ್ಷೆಗಳು ನಡೆಯೋ ಕಾಲದಲ್ಲಿ ಎಲ್ಲ ಕಾಲೇಜಿನ ಉಪನ್ಯಾಸಕರು ಉಪನ್ಯಾಸಕಿಯರಿಗೆ ಬೇರೆ ಕಾಲೇಜುಗಳಿಗೆ ಹೋಗಿ ಇನ್ವಿಜಿಲೇಷನ್ ಅಥವಾ ಕೊಠಡಿ ಮೇಲ್ವಿಚಾರಕರಾಗಿ ಕೆಲಸ ಮಾಡುವಂಥ ಒಂದು ಕೆಲಸವನ್ನು ಕೊಟ್ಟಿರ್ತಾರೆ. ಹಾಗಾಗಿ ಉಪನ್ಯಾಸಕರೆಲ್ಲರೂ ಬೇರೆ ಕಾಲೇಜಿಗೆ ಹೋಗಿ ಅಲ್ಲಿ ತಮ್ಮ ತಮ್ಮ ಕರ್ತವ್ಯಗಳನ್ನು ಮಾಡ್ತಿರ್ತಾರೆ. ಉಪನ್ಯಾಸಕ ಅಥವಾ ಉಪನ್ಯಾಸಕಿ ಅಂದ ಕೂಡಲೇ ನಮ್ಮ ಮನಸ್ಸಲ್ಲಿ ಬರುವಂಥ ವಿಚಾರ ಏನಂದರೆ, ಇವರು ಗಂಟಾನ್ಗಟ್ಲೆ ನಿರಂತರವಾಗಿ ಮಾತಾಡ್ತಾರೆ ಅಂತ ನಮಗೆಲ್ಲರಿಗೂ ಚೆನ್ನಾಗಿ ಗೊತ್ತೇ ಇದೆ. ಆದರೆ ಕೊಠಡಿಯಲ್ಲಿ ಮಕ್ಕಳಿದ್ದಾರೆ, ಉಪನ್ಯಾಸಕರು ಇದ್ದಾರೆ, ಅವರಿಗೆ ಮಾತಾಡಲಿಕ್ಕೆ ಇಲ್ಲಿ ಮೂರು ಗಂಟೆಗಳ ಕಾಲ ಸಮಯ ಇದ್ದರೂ ಕೂಡ ಮಾತಾಡಬಾರ್ದು. ಯಾಕಂದರೆ ಮಕ್ಕಳೆಲ್ಲರೂ ಪರೀಕ್ಷೆ ಬರೆಯೋಕ್ಕೆ ಬಂದಿದ್ದಾರೆ. ಉಪನ್ಯಾಸಕ ಅಥವಾ ಉಪನ್ಯಾಸಕಿ ಕೇವಲ ಕೊಠಡಿ ಮೇಲ್ವಿಚಾರಕರಾಗಿ ಕೆಲಸವನ್ನು ಅಥವಾ ತಮ್ಮ ಕರ್ತವ್ಯವನ್ನು ಮಾತ್ರ ಇಲ್ಲಿ ಮಾಡಬೇಕಾಗತ್ತೆ. ಇಲ್ಲಿ ತುಂಬಾ ದೊಡ್ಡ ಒಂದು ಫಜೀತಿ ಏನಪ್ಪ ಅಂದರೆ, ನಿರಂತರವಾಗಿ ಮಾತಾಡೋರಿಗೆ ಅಲ್ಲಿ ಕೇಳ್ಕೊಳ್ಳೋಕ್ಕೆ ಮಕ್ಕಳು ಇದ್ದರೂ ಕೂಡ ಮಾತಾಡದೆ ಅವ್ರನ್ನ ನೋಡ್ಕೊಳ್ಳುವಂತಹ ಒಂದು ದೊಡ್ಡ ಚಾಲೆಂಜು ಇಲ್ಲಿ ಶುರುವಾಗುತ್ತೆ. ಇದೇನಪ್ಪ ಮಾಡಬೇಕು ಅಂತ ಅಂದಾಗ ಈ ಪ್ರಶ್ನೆಯನ್ನು ನಾನು ತುಂಬ ಜನ ನಮ್ಮ ಸಹೋದ್ಯೋಗಿಗಳೊಂದಿಗೆ ಕೇಳಿದ್ದೀನಿ. ಆ ಮೂರು ಗಂಟೆಗಳ ಕಾಲ ನೀವು ಯಾವ ರೀತಿ ಯೋಚನೆ ಮಾಡ್ತಾ ಇರ್ತೀರಾ, ಏನೆಲ್ಲ ನಿಮ್ಮ ಆಲೋಚನೆಗಳು ಏನಿರುತ್ತೆ ಅಂತ ನಾನು ತುಂಬ ಸಹೋದ್ಯೋಗಿಗಳನ್ನು ಕೇಳಿದ್ದೆ. ಒಬ್ಬೊಬ್ಬರು ಒಂದೊಂದು ಥರ ತಮ್ಮ ಉತ್ತರಗಳನ್ನು ಕೊಟ್ಟಿದ್ದರು. ಅದರಲ್ಲಿ ಕೆಲವೊಂದು ಮಾತ್ರ ನಾನು ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತೀನಿ. ಕೆಲವರು ತುಂಬ ಒಂದು ಸ್ಪಿರಿಚುವಲ್ ಅಥವಾ ಆಧ್ಯಾತ್ಮಿಕ ಪಥದಲ್ಲಿರೋರು, ನಾನು ಮನಸ್ಸಲ್ಲೇ ದೇವರ ನಾಮವನ್ನು ಹೇಳ್ಕೋತೀನಿ ಅಂತ ಕೆಲವರು ಹೇಳಿದರು. ಅದೇ ರೀತಿ ಕೆಲವರು ನಾನು ಮುಂದಿನ ನನ್ನ ಕೆಲಸಗಳ ಬಗ್ಗೆ ಒಂದಷ್ಟು ತಯಾರಿ ಮಾಡ್ಕೋತೀನಿ, ಆಲೋಚನೆ ಮಾಡ್ಕೋತಾ ಇರ್ತೀನಿ ಅಂತ ಕೆಲವರು ಹೇಳಿದರು. ಅದೇ ರೀತಿ ಕೆಲವರು ಮಕ್ಕಳೆಲ್ಲರೂ ಯಾವ ರೀತಿ ಬಟ್ಟೆ ಹಾಕ್ಕೊಂಡಿದ್ದಾರೆ ಅಥವಾ ಅವರ ಚಪ್ಪಲಿ ಯಾವ ಥರ ಡಿಸೈನ್ ಇದೆ ಅಂತ ಕೆಲವರು ನೋಡ್ತಾರೆ. ಅದೇ ಕೆಲವರು ಮಕ್ಕಳ ಎಲ್ಲ ಮಕ್ಕಳ ಹ್ಯಾಂಡ್ ರೈಟಿಂಗ್ ಯಾವ ರೀತಿ ಬರೀತಿದ್ದಾರೆ ಅನ್ನೋದನ್ನು ಕೆಲವರು ಅಬ್ಸರ್ವ್ ಮಾಡೋದು ಕೂಡ ಹೇಳಿದ್ದಾರೆ. ಹೀಗೆ ತರಾವಾರಿ ಉತ್ತರಗಳನ್ನು ನಾನು ಎಲ್ಲ ಬೇರೆ ಬೇರೆ ಉಪನ್ಯಾಸಕರಿಂದ ಉಪನ್ಯಾಸಕರಿಂದ ಪಡೆದುಕೊಂಡಿದ್ದೀನಿ. ಮೂರು ಗಂಟೆಗಳ ಕಾಲ ಸಮಯ ಮುಗಿದ ಮೇಲೆ ಮಕ್ಕಳೆಲ್ಲರೂ ಪರೀಕ್ಷೆ ಬರೆದಾದ ಮೇಲೆ ಕೊಠಡಿ ಮೇಲ್ವಿಚಾರಕರಾಗಿರುವಂತಹ ವ್ಯಕ್ತಿ ಒಂದು ಸೀಲನ್ನು ಕಡೆಯದಾಗಿ ಒತ್ತಿ ಅಲ್ಲಿ ಕೆಳಗಡೆ ಅವರು ತಮ್ಮ ಸಿಗ್ನೇಚರ್ ಅಥವಾ ಹಸ್ತಾಕ್ಷರವನ್ನು ಕೂಡ ಮಾಡ್ತಾರೆ. ಏನಂತ ಇದೆ ಸೀಲ್ ಅಂದರೆ, ಮುಕ್ತಾಯವಾಯಿತು THE END ಅನ್ನೋ ಒಂದು ಸೀಲನ್ನು ಅಲ್ಲಿ ಹಾಕಲಾಗುತ್ತೆ. ಏನಪ್ಪ ಅಂದರೆ, ಅದಾದ ಮೇಲೆ ಬರೆಯುವಂತಹ ಯಾವುದಾದ್ರೂ ಉತ್ತರಗಳನ್ನು ಮೌಲ್ಯಮಾಪಕರು ಅಥವಾ ಇವ್ಯಾಲ್ಯೂಯೇಟರ್ಸ್ ಕನ್ಸಿಡರ್ ಮಾಡೋದಿಲ್ಲ. ಹಾಗಾಗಿ ಅದನ್ನು ನಾವು ಮಾಡ್ತೀವಿ.
ಮುಕ್ತಾಯವಾಯಿತು ಅನ್ನೋ ಸೀಲ್ ಯಾವ ರೀತಿ ಪರೀಕ್ಷೆಗೆ ಸಂಬಂಧಪಟ್ಟಿದೆಯೋ ಅದೇ ರೀತಿ ನಮ್ಮ ಜೀವನಕ್ಕೂ ಕೂಡ ಇದನ್ನು ನಾನು ಹೋಲಿಸ್ಕೊಂಡು ನೋಡ್ಬೋದು ಅಂತ ಅನಿಸ್ತು. ಮಕ್ಕಳೆಲ್ಲರೂ ಬರೆದು ಅವರು ಹೋದರು. ಆ ಎಲ್ಲ ಉತ್ತರ ಪತ್ರಿಕೆಗಳನ್ನು ನಾನು ಜೋಡಿಸ್ಕೊಂಡು ಇಟ್ಕೊಂಡಿದ್ದೆ. ಒಂದಷ್ಟು ಸಮಯ ನನ್ನ ಜೊತೆಯಲ್ಲಿ ನಾನು ಯೋಚನೆ ಮಾಡಿಕೊಂಡಾಗ ಮುಕ್ತಾಯವಾಯಿತು ಅನ್ನೋ ಸೀಲ್ನ ಒತ್ತಿ ನಾನು ನನ್ನ ಸ ಸಿಗ್ನೇಚರ್ನ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ ಉತ್ತರ ಪತ್ರಿಕೆಗಳನ್ನು. ಇನ್ನೇನು ಆಫೀಸ್ಗೆ ಕೊಡಬೇಕು ಆವಾಗ ಅಂದ್ಕೊಂಡೆ, ನಮ್ಮ ಜೀವನ ಕೂಡ ಒಂದು ಪರೀಕ್ಷೆ ಥರಾನೇ ಅಲ್ವಾ? ಅದರಲ್ಲಿ ಮಕ್ಕಳ ಥರಾನೇ ನಾವು ಏನೋ ಒಂದಷ್ಟು ಪೂರ್ವ ತಯಾರಿ ಮಾಡ್ಕೊಂಡಿರ್ತೀವಿ, ನಮ್ಮ ಜೀವನ ಈ ಥರ ಇರಬೇಕು, ನಮ್ಮ ಜೀವನ ಆ ಥರ ಇರಬೇಕು ಅಂತ. ನಾವು ಅಂದ್ಕೊಂಡಂಗೆ ಓದ್ಕೊಂಡಿರುವಂತಹ ಪ್ರಶ್ನೆಗಳು ಬರಬಹುದು, ಬರದೇ ಇರಬಹುದು. ನಾವು ಅಂದುಕೊಂಡಂಗೆ ನಮ್ಮ ಜೀವನ ಇರಬಹುದು, ಇರದೇ ಹೋಗ್ಬೋದು. ಆದರೆ ನಮ್ಮ ಜೀವನವನ್ನು ನಾವು ಖಂಡಿತ ಮುಂದುವರ್ಸ್ಕೊಂಡು ಹೋಗಲೇಬೇಕು. ಒಂದು ಸತಿ ನಮ್ಮ ಮೇಲೆ ಕೂತ್ಕೊಂಡಿರುವಂತಹ ಮೇ ಕೊಠಡಿ ಮೇಲ್ವಿಚಾರಕರು ಅಲ್ಲೊಬ್ಬರಿದ್ದಾರೆ, ಅವರು ಮುಕ್ತಾಯವಾಯಿತು ಅಂತ ಸೀಲ್ ಹಾಕಕ್ಕೆ ಮುಂಚೆ ನಮ್ಮ ಜೀವನವನ್ನು ನಾವು ಯಾವ ರೀತಿ ನಡೆಸ್ಕೊಂಡು ಹೋಗಿದ್ದೀವಿ ಅನ್ನೋದು ಕೇವಲ ನಮ್ಮ ಕೈಯಲ್ಲೇ ಇದೆ ಅಂತ ನನಗನ್ನಿಸ್ತು ಅಲ್ವಾ? ಎಷ್ಟು ಚೆನ್ನಾಗಿದೆ ಈ ಥಾಟು ಅಂತ ಅನಿಸ್ತು. ಸೊ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿರೋದು ಏನಪ್ಪ ಅಂದರೆ, ನಮ್ಮ ಜೀವನದ ಪರ್ಪಸ್ ಏನಿದೆ, ಏನು ಮಾಡಬೇಕು, ಏನಕ್ಕೆ ಬಂದಿದ್ದೀನಿ, ಕೇವಲ ಊಟ ಮಾಡಿದ್ದೀನಿ ಮಲಗಿದ್ದೀನಿ ಅನ್ನೋದು ಎಲ್ಲರೂ ನಾವು ಮಾಡೇ ಮಾಡ್ತೀವಿ. ಅದಲ್ದಿರ ನಾನು ಯಾವ ರೀತಿ ನನ್ನ ಜೀವನಕ್ಕೆ ಒಂದು ಗುರಿಯನ್ನು ಕೊಟ್ಟಿದ್ದೀನಿ, ನನ್ನಿಂದ ಯಾವುದಾದ್ರೂ ಒಂದು ಉಪಯೋಗಕರವಾದ ಕೆಲಸವನ್ನು ನಾನು ಮಾಡಿದ್ದೀನಾ, ಈ ಥರ ಎಲ್ಲ ಒಂದಷ್ಟು ಸಣ್ಣ ಪುಟ್ಟ ಪ್ರಶ್ನೆಗಳನ್ನು ನಮಗೆ ನಾವೇ ಹಾಕ್ಕೊಳ್ಳೋ ಮೂಲಕ ಮುಕ್ತಾಯವಾಯಿತು the end seal ಮುಂಚೆ ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸವನ್ನು ನಾವು ಮಾಡಬಹುದಾ ಅಂತ ನಮಗೆ ನಾವೇ ಪ್ರಶ್ನಿಸ್ಕೊಂಡು ನೋಡಿದಾಗ ಖಂಡಿತವಾಗಲೂ ಏನೋ ಒಂದು ಸಕಾರಾತ್ಮಕವಾದ ಬದಲಾವಣೆ ನಮ್ಮ ಜೀವನಕ್ಕೆ ನಾವು ತರಬಹುದು ಅಂತ ಅನಿಸ್ತು ಅಂತ ಯೋಚನೆ ಮಾಡಿ ಎಲ್ಲ ಮಕ್ಕಳ ಉತ್ತರ ಪತ್ರಿಕೆಗಳನ್ನು ಆಫೀಸ್ಗೆ ತಲುಪಿಸಿ ಮನೆಗೆ ಬಂದೆ. ಅಷ್ಟೇ, ಈ ವಿಚಾರವನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು ಅಂತಾನೆ ನಾನು ಈ ವಿಡಿಯೋ ಮಾಡಿದ್ದೀನಿ. ನೀವು ಕೂಡ ನಿಮ್ಮ ಮನಸ್ಸಿನಲ್ಲಿರುವಂತಹ ವಿಚಾರಗಳನ್ನು ಖಂಡಿತವಾಗ್ಲೂ ಕಮೆಂಟ್ಸ್ ರೂಪದಲ್ಲಿ ನಮ್ಮೊಟ್ಟಿಗೆ ಹಂಚ್ಕೊಳ್ತೀರಾ ಅಂತ ನಾನು ಭಾವಿಸ್ತೀನಿ. ಇಂತಿ ನಿಮ್ಮ ಡಾಕ್ಟರ್ Uma Sharma.